ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಸೌಮ್ಯ. ನನ್ನ husbend birthday ಇತ್ತು. ಈ ವರ್ಷನೇ ಅವರಿಗೆ ನಾನು birthday ಮಾಡ್ತಿರೋದು. ಮುಂಚೆ ಎಲ್ಲ ಅವರ ಆಫೀಸ್ನಲ್ಲೇ ಕೇಕ್ ಕಟ್ ಮಾಡಿಸ್ತಾ ಇದ್ರು. ಬಟ್ ಈ ಮನೆಯಲ್ಲಿ ಸಿಹಿ ಮಾಡಿ ಟೆಂಪಲ್ಗೆ ಹೋಗಿ ಬರೋರು ಅಷ್ಟೇನೆ, ಕೇಕ್ ಎಲ್ಲ ಕಟ್ ಮಾಡಿಸ್ತಾ ಇರ್ಲಿಲ್ಲ. ಈ ಸಲ birthday ಮಾಡೋಣ ಅಂತ ಅನ್ಕೊಂಡೆ. ನಮ್ಗೆ ಏನೆಲ್ಲ ಬೇಕು ಬೇಡ ಅಂತ ನೋಡ್ಕೊಳ್ಳೋ ಅವರಿಗೆ ಹುಟ್ಟು ಹಬ್ಬನಾದ್ರೂ ಮಾಡೋಣ ಅಂತ ಅನಿಸ್ತು. ಅದಕ್ಕೆ ಸಿಂಪಲ್ ಆಗಿ ಒಂದು ಕೇಕ್ ತಂದು ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಮನೆಗೆ ಅಕ್ಕ, ಅಣ್ಣ ಮತ್ತೆ ಅಕ್ಕನ ಮಕ್ಕಳು ಎಲ್ರು ಬಂದಿದ್ರು. ಹಾಗೇನೆ ನನ್ ಮಗನ ಫ್ರೆಂಡ್ಸ್ಗಳು ಕೂಡ, ಅವನು ಅಪ್ಪನ್ birthday ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಹುಡುಗರನ್ನೆಲ್ಲ ಕರ್ಕೊಂಡ್ ಬಂದಿದ್ದ. ಮನೆಯಲ್ಲಿ ಒಬ್ಬಟ್ಟು ಪಲ್ಯ ಮತ್ತೆ ಒಬ್ಬಟ್ಟು ಸಾಂಬಾರು, ಸ್ವಲ್ಪ ಬೇಕರಿನಲ್ಲಿ ಲಡ್ಡು ಜಾಂಗೀರು ಎಲ್ಲ ತರಿಸ್ಕೊಂಡಿದ್ದೆ. ಹಾಗೇನೆ ಉದ್ದಿನವಡೆ ಎಲ್ಲ ಮಾಡಿದ್ವಿ. ತುಂಬಾನೇ ಚೆನ್ನಾಗಿತ್ತು birthday celebration. Video ಮಾಡ್ಲಿಕ್ಕೆ ಆಗ್ಲಿಲ್ಲ ನನ್ಗೆ. ಹಬ್ಬಗಳು ಅಥವಾ birthday celebration ಬಂದಾಗ್ಲೇ ಏನಾದ್ರೂನು ತಲೆನೋವು ಇಲ್ಲ ಏನೇನಾದ್ರೂ ಪ್ರಾಬ್ಲಮ್ ಬರುತ್ತೆ, ಹಂಗಾಗಿ ಮಾಡ್ಲಿಕ್ಕೇನೆ ಆಗ್ಲಿಲ್ಲ. ಸ್ವಲ್ಪ ವಿಡಿಯೋ ಮಾಡಿದ್ದೆ. ಹಾಗೇನೆ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ ಎಲ್ರುನು. ನನ್ ಮಗನ್ ಫ್ರೆಂಡ್ಗಳು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ರು. ನಾವು ಕೂಡ ಎಲ್ಲ ಊಟ ಮಾಡಿ ಮಲ್ಗೋಷ್ಟ್ರೊಳಗೆ 11:30ನೇ ಆಗೋಯ್ತು. ಈ ಸಲ ನಮ್ಮ ಯಜಮಾನ್ರು ಹುಟ್ಟು ಹಬ್ಬನ ಹೀಗೆ ಸೆಲೆಬ್ರೇಷನ್ ಮಾಡಿದ್ವಿ. ಡೆಕೋರೇಷನ್ ಎಲ್ಲ ಕೂಡ ಅಕ್ಕನ ಮಗಳೇ ಮಾಡಿದ್ಲು. ನಮ್ಮನೆಯಲ್ಲಿ ಒಬ್ಬಟ್ಟು ಸಾಂಬಾರ್ನ ಹೇಗ್ ಮಾಡ್ತೀವಿ ಅಂತ ನೋಡೋಣ. ಫಸ್ಟಿಗೆ ನಾನು ಒಲೆ ಮೇಲೆ ಒಂದು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಸುಟ್ಕೊಳ್ತೀನಿ. ಬೇಕಿದ್ರೆ ಒಂದ್ ಬಾಣ್ಲಿ ಇಟ್ಕೊಂಡು ಅದ್ರಲ್ಲಿ ಕೂಡ ಫ್ರೈ ಮಾಡ್ಕೊಬೋದು. ಒಲೆ ಮೇಲೆ ಒಂದ್ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಐದಾರು ಒಣಮೆಣಸಿನ್ಕಾಯಿನ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ ಸ್ಪೂನ್ ಆಗೋಷ್ಟು ಜೀರಿಗೆನ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದ್ ಜಾರ್ನ ತಗೊಂಡು ಅದಕ್ಕೆ ಮೀಡಿಯಂ ಸೈಜಲ್ಲಿರೋ ಒಂದು ಹುಳಿ ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಒಂದು ಹಸಿ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಸುಟ್ಟಿರೋ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಹಸಿ ಬೆಳ್ಳುಳ್ಳಿ ಮತ್ತೆ ಸುಟ್ಟಿರುವಂತ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಬಟ್ಲಾಗೋಷ್ಟು ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿರುವಂತ ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಣಮೆಣಸಿಕಾಯಿನ ಹಾಕೊಳ್ತಾ ಇದ್ದೀನಿ. 2 ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಹಾಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೇನೆ ಒಂದ್ 10 ಕಾಳಾಗೋಷ್ಟು ಮೆಣಸನ್ನ ಹಾಕೊಂಡಿದ್ದೀನಿ. ಬೇಯಿಸ್ಕೊಂಡಿರುವಂತ ಕಾಳನ್ನ ಹಾಕೊಂಡು ಸ್ವಲ್ಪ ನೀರ್ನ ಸೇರಿಸ್ಕೊಂಡು ರುಬ್ಕೊಂಡು ಇಟ್ಕೊಳ್ತೀನಿ. ಹಾಗೇನೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ, ಕರಿಬೇವು ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ ಕಾಲ್ ಟೀ ಸ್ಪೂನ್ ಆಗೋಷ್ಟು ಮೆಂತ್ಯನ ಸೇರಿಸ್ಕೊಂಡಿದ್ದೀನಿ ಒಗ್ಗರಣೆಗೆನೆ. ರುಬ್ಲಿಕ್ಕೂ ಕೂಡ ಹಾಕೋಬಹುದು. ರುಬ್ಬೋದಿಕ್ ಹಾಕೊಂಡ್ರೆ ಸಾಂಬಾರು ಕಹಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಗೇನೆ ಒಗ್ಗರಣೆಲೆ ಹಾಕೊಂಡಿದ್ದೀನಿ. ರುಬ್ಬಿರೋ ಅಂತ ಖಾರನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಬೇಕಾದಷ್ಟು ನೀರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಾಳನ್ನ ಬೇಯಿಸ್ಕೊಂಡಿರುವಂತ ನೀರ್ನ, ಅಂದ್ರೆ ಬೇಳೆ ಕಟ್ಟು ಅಂತೀವಲ್ಲ, ಅದನ್ನ ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದ್ ಕುದಿ ಕುದಿಸ್ಕೊಂಡ್ರೆ ಸಾಂಬಾರ್ ರೆಡಿ ಆಗುತ್ತೆ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ.